ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಐದು ಗಂಟೆಯಾಗಿ ಇಪ್ಪತ್ತು ನಿಮಿಷ ಆಗೈತೆ ನೋಡ್ರಿ. ಫಸ್ಟಿಗಿದ್ರೆ ಯೋಗ ಮಾಡ್ಬೇಕಂತ ಬಂದಿದ್ದೆ. ಮನು ಇದ್ರೆ ಬಾತ್ರೂಮ್ಗೆ ಹೋಗಿದ್ದ, ನೀರು ಖಾಲಿ ಆಗಿಬಿಟ್ಟಿದ್ದ. ಅದಕ್ಕಾಗಿ ಮತ್ತೆ ಸಿಂಟ್ಯಾಕ್ಸ್ಗೆ ನೀರು ಅಂದ್ರೆ ಬೋರ್ ಚಾಲು ಮಾಡಿಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಬೆಳಗ್ಗೆ ಸ್ವಲ್ಪ ಆದಷ್ಟು ಜಲ್ದಿ ಯೋಗ ಮಾಡಿಬಿಟ್ರೆ ಜಲ್ದಿನೂ ಕೆಲಸ ಮುಗಿತಾವೆ ನೋಡಿರಿ. ಅಂದರೆ ಒಂದು ಮೂವತ್ತು ನಲ್ವತ್ತು ನಿಮಿಷ ಆದ್ರೂ ಯೋಗ ಮಾಡಿಬಿಟ್ರೆ ಫ್ರೆಶ್ ಅನಿಸುತ್ತೆ. ಮತ್ತು ಲೇಟ್ ಮಾಡಿ ಎದ್ಬಿಟ್ರೆ ಯೋಗ ಮಾಡೋಕ್ಕೆ ಟೈಮ್ನ ಸಿಗಂಗಿಲ್ಲ ರೀ. ಅದಕ್ಕಾಗಿ ಈಗ ಎರಡು ದಿವಸ ಆಯಿತು ಯೋಗ ಮಾಡೋಕೆ ಆಗಿತ್ತಿಲ್ಲ. ಅಂದ್ರೆ ಒಂದು ದಿವಸ ಭೋಗಿ ಇತ್ತು ಮತ್ತು ಸಂಕ್ರಮಣ ಇತ್ತು, ಜಲ್ದಿ ಪೂಜೆ ಮಾಡ್ಬೇಕಂತ ಯೋಗ ಮಾಡೋಕೆ ಹೋಗಿತ್ತಿಲ್ಲ ರೀ. ಇವತ್ತು ಒಂದು ಸ್ವಲ್ಪ ಆದ್ರೂ ಯೋಗ ಮಾಡೋಣಂತ ಒಂದು ಮೂವತ್ತು ನಿಮಿಷ ಯೋಗ ಮಾಡಿದೆ ರೀ. ಆದರೆ ಸರಿಯಾಗಿ ಆಗಲೇ ಇಲ್ಲ ಅಂದ್ರೆ ಟೆನ್ಷನ್ ಆಗ್ಬಿಡ್ತೈತಿ. ನೀರು ಹಚ್ಚಿದ್ದೆ ಅಲ್ರಿ, ಆ ಕಡೆನೇ ಲಕ್ಷ್ಯ ಇತ್ತು. ಹೀಗಾಗಿ ತುಂಬೈತಂತ ಮನು ಹೇಳೋದು ಕೂಡಲೇ ಹೊಡ್ಕೊತ ಹೊಂಟಿದ್ದೆ ರೀ. ಮನು ಇದ್ರೆ ಬಂದುಬಿಟ್ಟು ನಾನು ಬಂದು ಮಾಡ್ತೀನಿ ಮಮ್ಮಿ ಅಂತಂದ. ಅದಕ್ಕಿಂತ ಮುಂಚಿನ ನಮ್ಮ ಮನೆಯವ್ರು ಇದ್ರೆ ಫುಲ್ ಏನಂತಾರಲ್ಲ ಅಷ್ಟು ಸ್ಪೀಡ್ ಒಳಗೆ ಓಡ್ಕೊತ ಹೊಂಟಿದ್ರಂತ. ಮನು ಅದನ್ನೇ ಆ್ಯಕ್ಷನ್ ಮಾಡಿಬಿಟ್ಟು ತೋರ್ಸಾಕತ್ತಿದ್ದ. ಅಂದ್ರೆ ನಮ್ಮ ಅಪ್ಪಗೆ ಒಂದು ಸ್ವಲ್ಪ ಭೀ ಅಂದ್ರೆ ನಾ ಆ ಥರ ಅನ್ನಂಗಿಲ್ಲ, ಪಪ್ಪರಿಗೆ ಒಂದು ಸ್ವಲ್ಪ ಭೀ ಪೇಷನ್ಸ್ ಇಲ್ಲ. ಅಂದ್ರೆ ಪಟ್ ಅಂತೇಳಿ ಆಗೇ ಬಿಡ್ಬೇಕು ಕೆಲಸ, ಅಷ್ಟು ಓಡ್ಕೊತ ಹೊಂಟಿದ್ರು. ಆ ರೀತಿ ಬಿದ್ರಂದ್ರೆ ಹೆಂಗೆ ಅಂತ ಅನ್ನಕತ್ತಿದ್ದ. ಮನೆ ಫಸ್ಟ್ ಇದು ಮನೆ ಒಳಗೆ ಓನರ್ ಕಿರಿಕಿರಿ ಇತ್ತು, ಇಲ್ಲಿ ಪಪ್ಪನ ಕಿರಿಕಿರಿ ಆಗೈತೆ ನೋಡಿ ಮಮ್ಮಿ. ಅಂದ್ರೆ ಸ್ವಲ್ಪ ಭೀ ಛಲಪ್ಲೆ ಇಲ್ಲ ರೀ, ಫುಲ್ ಬಯಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದನ್ನ ನೋಡ್ಕೊತಾನೆ ನಿಂದಿರ್ಬೇಕು. ಒಂಚೂರು ಚೆಲ್ ಬಿಟ್ರೆ ಇಷ್ಟೊತ್ತು ತನಕ ಬಂದ್ ಮಾಡಿಲ್ಲ ಅಂತ ಬಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ಇಷ್ಟೋ ತನಕ ಹಂಗೆ ಟೆನ್ಷನ್ ಮಾಡ್ಕೊಂಡು ಸ್ವಲ್ಪ ಯೋಗ ಮಾಡಿಬಿಟ್ಟು ಈಗ ಜಳಕ ದೇವ್ರ ಪೂಜೆ ಎಲ್ಲನೂ ಆಯ್ತು ನೋಡಿರಿ. ಸಿಂಪಲಾಗಿ ಈ ರೀತಿ ಪೂಜೆನೂ ಮಾಡಿದ್ದು. ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು ನೋಡಿರಿ. ನಾಷ್ಟಕ್ಕಿದ್ರೆ ಏನು ಮಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೆ. ಅಂದರೆ ಹೆಣ್ಮಕ್ಳಿಗೆ ಹಂಗೆ ನೋಡಿರಿ, ಬೆಳಗ್ಗೆ ಆದ ಕೂಡಲೇ ನಾಷ್ಟಕ್ಕೆ ಏನು ಮಾಡೋದಪ್ಪ ಅಂತ ವಿಚಾರ ಬರ್ತಾ ಇರ್ತೈತಿ. ಆದರೂ ಏನಾರ ಒಂದು ಮಾಡಲೇಬೇಕಲ್ರಿ, ಉಪ್ಪಿಟ್ಟು ಅಥವಾ ಅವಲಕ್ಕಿ ಯಾವುದಾದ್ರೂ ಒಂದು ಮಾಡಬೇಕು. ಈಗ ಉಪ್ಪಿಟ್ಟು ಮಾಡ್ಬೇಕಂತ ಫಸ್ಟಿಗೆ ರವಾನ ಹುರಿದಿಟ್ಬಿಟ್ಟು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅಷ್ಟು ಕಟ್ ಮಾಡಿ ಒಗ್ಗರಣೆ ಹಾಕ್ಬೇಕು ರೀ. ಮತ್ತು ಕುಂಬಳಕಾಯಿನೂ ಕುದಿಸಿಡ್ಬೇಕಂತ ಅನ್ನಕತ್ತೀನಿ. ಈಗ ಆಲ್ರೆಡಿ ನಮ್ಮ ಮನೆಯವರು ಎಂಟು ಗಂಟೆ ಆಗಿ ಬಂದೈತಿ, ಟೈಮ್ ಆಗೈತಿ, ಇನ್ನೂ ಯಾವಾಗ ಮಾಡಕ್ಕೆ ನೀನು ನಾಷ್ಟಕ್ಕಂತ ಅನ್ನಕತ್ತಿದ್ರು. ಹಾಗಾಗಿ ಪಟ್ ಪಟ್ ಅಂತೇಳಿ ಈ ಕಡೆ ರವೆ ಹುರಿಯಾಕೆ ಇಟ್ಬಿಟ್ಟು ಕುಂಬಳಕಾಯಿನೂ ಕುದ್ಸಾಕೆ ಇಡ್ಬೇಕ್ರಿ. ಅಂದ್ರೆ ಭಾಳ ಮಸ್ತ್ ಹತ್ತೈತಿ. ಆಲ್ರೆಡಿ ನಿನ್ನೆ ಮೊನ್ನೆ ಕುದ್ಸಿನ ಅನ್ಸುತ್ತೆ. ಅದಕ್ಕಾಗಿ ಅದನ್ನ ಭಾಳ ದಿವಸ ಕಟ್ ಮಾಡಿ ಇಟ್ಬಿಟ್ರೂ ಅಷ್ಟು ರುಚಿ ಅನ್ಸಂಗಿಲ್ಲ ರೀ. ಅದಕ್ಕಾಗಿ ಒಂದು ಎರಡು ಮೂರು ದಿವಸ ಒಳಗಡೆ ಕಟ್ ಮಾಡಿದ ತಕ್ಷಣ ಖಾಲಿ ಮಾಡಿಬಿಡ್ಬೇಕು. ಅಂದ್ರೆ ಕಟ್ ಮಾಡಿದ ದಿವಸ ಕುದಿಸಿದ್ದೆ ಅಲ್ರಿ, ಅದು ಭಾಳ ಟೇಸ್ಟ್ ಹತ್ತಿತ್ತು. ಇವತ್ತು ಕಟ್ ಮಾಡಿ ಕುದಿಸ್ಬಿಟ್ಟು ತಿಂದಿವಲ್ಲ, ಒಂದು ಸ್ವಲ್ಪ ಟೇಸ್ಟ್ ಕಮ್ಮಿ ಅಂತ ಅನ್ಸಾಕತ್ತಿತ್ತು. ಯಾಕಂದ್ರೆ ಫ್ರೆಶ್ ಆಗಿದ್ದಾಗನ ಅದ್ರ ರುಚಿ ಜಾಸ್ತಿ ಅನ್ಸುತ್ತಲ್ರಿ. ಹಿಂಗಾಗಿ ಈ ಕಡೆ ಉಪ್ಪಿಟ್ಟು ಮಾಡೋಕ್ಕೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಸಿದು ಅರಿಶಿನ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ರವಾನ ಹುರಿದು ಇಟ್ಟಿದ್ದೀನಿ ರೀ. ಮತ್ತು ಜೀರಿಗೆ ನೀರು ಕುಡಿಬೇಕಂತ ಅದನ್ನೂ ರೆಡಿ ಮಾಡಿಕೊಂಡೆ. ಅದನ್ನು ರೆಡಿ ಮಾಡಿ ಸೋಸಿ ಇಡ್ಬೇ ಇಟ್ಟಿದ್ದೀನಿ ರೀ. ಇನ್ನು ಜೀರಿಗೆ ನೀರು ಸಾರಿ ಸೋಸಿ ಇಟ್ಟಿಲ್ಲ, ಇನ್ನು ಸೋಸಿ ಇಡಬೇಕು. ಈ ಕಡೆ ಕುದಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಮತ್ತು ಉಪ್ಪಿಟ್ಟು ಮಾಡೋಕೆ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅಂದ್ರೆ ಅವಸರ ಅವಸರ ಕೆಲಸ ಅಂದ್ರೆ ಹಿಂಗೆ ಆಗುತ್ತೆ ನೋಡಿರಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಏನಂತಾರೆ, ಫಾಸ್ಟ್ ಆಗ್ಬೇಕು ಕೆಲಸ, ಯಾವುದೋ ಲೇಟ್ ಆಗಪ್ಲೇ ಇಲ್ಲ. ಹಾಂ ಅಂದ ತಕ್ಷಣ ಏನು ಬಾಯಿಲೆ ಬಂದ ತಕ್ಷಣ ಕೈಯಾಗ ಇರಬೇಕು. ಯಾವಾಗಲೂ ಅಂತ ಇರ್ತೀನಿ, ನಿಮ್ಗೆ ಬಾಯಾಗ ಬರೋಕ್ಕಿಂತ ಮುಂಚೆನೇ ಕೈಯಾಗ ಬಂದುಬಿಡ್ಬೇಕು. ಆ ಥರ ಕಂಪ್ಯೂಟ್ರ್ ಸಿಸ್ಟಮ್ ಐತೆ ನಿಮ್ಮ ತಲೆ ಅಂತ ಅಂತಿರ್ತೀನಿ. ಅಂದ್ರೆ ಅಷ್ಟು ಅರ್ಜೆಂಟ್ ರೀ, ಪಟ್ ಅಂತೇಳಿ ಕೊಟ್ಬಿಡ್ಬೇಕು. ಇಲ್ಲಾಂದ್ರೆ ಪಟ್ಕನೆ ಶಟ್ಕೊಂಡ್ಬಿಟ್ಟು ಹೋಗ್ಬಿಡ್ತಾರೆ ಸಣ್ಣ ಹುಡುಗರ ಥರ. ಅದಕ್ಕಾಗಿ ಎಷ್ಟು ಅವಸರ ಮಾಡ್ತೀನಂದ್ರೆ ನನಗೆ ಗೊತ್ತದು, ಫುಲ್ ಕೈಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗ್ತಾವೆ ಒಂದೊಂದು ಸಲ. ಆ ರೀತಿ ಅಷ್ಟು ಫಾಸ್ಟ್ ಕೆಲಸ ಮಾಡೋದಾಗ್ಬಿಡ್ತೈತಿ. ಅಂದ್ರೆ ಸ್ವಲ್ಪ ನಿಂದ್ರಬೇಕು, ನಿಂದ್ರಾಕೆ ಹೋಗಂಗಿಲ್ಲ ರೀ. ಒಂದು ಹತ್ತು ನಿಮಿಷ ಐದು ನಿಮಿಷ ಒಲ್ಲಂತ ಹೋಗ್ಬಿಡ್ತಾರಲ್ಲ, ಹಿಂಗಾಗಿ ಮತ್ತೆ ಉಪವಾಸ ಹೋಗ್ತಾರಂತ ಪಟ್ ಪಟ್ ಮಾಡಿ ಕೊಡಬೇಕಾಗುತ್ತೆ. ಈ ಕಡೆ ನೀರನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಮತ್ತು ಕುಂಬಳಕಾಯಿನ ಕುದ್ಸಾಕೆ ಇಟ್ಟಿದ್ದೀನಿ ರೀ. ಕುಂಬಳಕಾಯಿನ ಬ್ಯಾಡ ಬಿಡು, ಬರೀ ಉಪ್ಪಿಟ್ಟು ಅಷ್ಟೇ ಮಾಡಂತ ಅನ್ನಕತ್ತಿದ್ರು. ಅಂದ್ರೆ ನಾನು ತಿನ್ಬೇಕಂತೇಳಿ ಕುದ್ಸಾಕತ್ತಿದ್ದೆ, ಮತ್ತು ಅವರಿಗೆ ಆಗುತ್ತಂತೇಳಿ ಅದಕ್ಕೆ ಕುಂಬಳಕಾಯಿ ಫಸ್ಟಿಗೆ ಕುದ್ಸಾಕಿಟ್ಟು ಈ ಕಡೆ ಉಪ್ಪಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನೀರು ಬಿಸಿ ಮಾಡಿ ಇಟ್ಟಿದ್ದೆಲ್ಲ ಈ ರೀತಿ ಒಗ್ಗರಣೆ ಒಳಗೆ ರವೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಮ್ಯಾಲೆ ಬಿಸಿನೀರು ಹಾಕಿಬಿಟ್ರೆ ಆಯಿತು. ಒಂದು ಹತ್ತು ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಈಗ ಫಸ್ಟಿಗೆ ಉಪ್ಪಿಟ್ಟು ರೆಡಿ ಮಾಡಿ ಕೊಟ್ಟೆ ನೋಡಿರಿ. ಕುಂಬಳಕಾಯಿ ತಿಂತಿರಿಲ್ಲ ಅಂತೇಳಿ ಕೇಳಾಕತ್ತಿದ್ದೆ, ತಿಂತೀನಂತ ಅಂದರು. ಅದಕ್ಕಾಗಿ ಕುದಿಸಿಟ್ಟಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ವಿಷಲ್ ಬಿಡ್ಲಂತೆ ಬಿಟ್ಟಿದ್ದೆ. ಫಸ್ಟಿಗೆ ಉಪ್ಪಿಟ್ಟು ಹಾಕಿ ಕೊಟ್ಬಿಟ್ಟು ಆಮೇಲೆ ಕುಂಬಳಕಾಯಿ ಅವರಿಗೆ ಹಾಕಿಕೊಟ್ಟು ಅವರು ತಿಂದು ಕೆಲ್ಸಕ್ಕೆ ಹೋದರು. ಈಗ ನಂದು ನಾಷ್ಟ ಸ್ಟಾರ್ಟ್ ಆಗೈತೆ ನೋಡಿರಿ. ಫಸ್ಟಿಗೆ ಕುಂಬಳಕಾಯಿ ಹಾಲು ಬೆಲ್ಲ ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ ಉಪ್ಪಿಟ್ಟು ತಿಂದಿದ್ದು. ಇದು ಎಡಿಟ್ ಮಾಡ್ಕೊತ ಕುಂತಿದ್ದೆ ರೀ. ನಾಷ್ಟ ಮಾಡಿಬಿಟ್ಟು ನನ್ನ ಮಗಳಿದ್ರೆ ಗೋಬಿ ಮಂಚೂರಿ ಮಾಡ್ಕೊಂಡು ತೊಗೊಂಡು ಬಂದಾಳ ನೋಡಿರಿ. ಜಾತ್ರೆಗೆ ಹೋದಾಗ ಏನೂ ಕೊಡಿಸಿಲ್ಲ ಅವರಿಗೆ, ಅಂದ್ರೆ ಹೊರಗಡೆದು ಸರಿ ಇರಂಗಿಲ್ಲ ಅಂತೇಳಿ. ಈಗ ನಾನು ವಿಡಿಯೋ ಎಡಿಟ್ ಮಾಡ್ಕೊಂತ ಕುಂತಾಗ ತಾನೇ ಮಾಡ್ಕೊಂಬಿಟ್ಟು ತೊಗೊಂಡು ಬಂದಿದ್ದು. ನಾನು ಮತ್ತು ತನು ಮನು ಮೂರು ಮಂದಿ ತಿಂದೀವಿ ನೋಡಿರಿ. ಟೈಮ್ ಈಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿ ಬಂದಿತ್ತು. ಅಷ್ಟೊತ್ತಿಗೆ ನಾಷ್ಟನೂ ಆಯಿತು, ಕುಂಬಳಕಾಯಿನೂ ಆಯಿತು, ಮತ್ತು ಗೋಬಿ ಮಂಚೂರಿ ತಿಂದಿದ್ದು ಆಯಿತು. ಈಗ ಟೈಮ ಎರಡು ಗಂಟೆ ಆಗಿ ಬಂದೈತ್ರಿ. ಸ್ವಲ್ಪ ಅಡುಗೆ ಮಾಡೋದು ಲೇಟನ ಆಯಿತು. ಇದು ಎಡಿಟ್ ಮಾಡಿ ವಾಯ್ಸ್ ಅವ್ರು ಕೊಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ ನಾನು ಮೊಬೈಲ್ ನೋಡ್ಕೊತ. ಒಬ್ಬರು ಸಿಸ್ಟ್ರ್ ಕೇಳಾಕತ್ತಿದ್ರು, ನೀವು ಅಕ್ಕ ಮೊಬೈಲ್ ನೋಡಂಗಿಲ್ಲ ಏನಂತೇಳಿ. ನೋಡ್ತಿದ್ರೆ ಜಾಸ್ತಿ ನೋಡಕ್ಕೆ ಹೋಗಂಗಿಲ್ಲ. ಇನ್ಸ್ಟಾಗ್ರಾಮ್ದಾಗ ಸ್ವಲ್ಪ ರೀಲ್ಸ್ ಅದೆಲ್ಲ ನೋಡ್ತಾ ಇರ್ತೀನಿ. ಅಂದ್ರೆ ನನಗೇನು ಇಷ್ಟ ಆಗುತ್ತೆ ಅದನ್ನ ನೋಡೋದು, ಮತ್ತೆ ಬಿಟ್ಬಿಡೋದು ಅಷ್ಟೇ ರೀ. ಜಾಸ್ತಿ ನೋಡಕ್ಕೆ ಹೋಗಂಗಿಲ್ಲ. ಮತ್ತು ಅದನ್ನ ಹೆಂಗೆ ಗೊತ್ತೇನ್ರಿ, ಒಂದು ಸಲ ಮೊಬೈಲ್ ಹಿಡ್ಕೊಂಡು ಕುಂತ್ಬಿಟ್ರೆ ಹೊಳ್ಳಿ ಅದನ್ನ ಬಿಡೋಕೆ ಮನ್ಸನ್ನ ಆಗೋದಿಲ್ಲ ರೀ. ಹಾಗೆ ನೋಡ್ತಾನೆ ಇರಬೇಕಾಗುತ್ತೆ. ಮತ್ತು ಟೈಮ್ ಹೋಗಿದ್ದನ್ನ ಗೊತ್ತಾಗಂಗಿಲ್ಲ. ಈಗಿನ ಮಕ್ಕಳು ಸದ್ಯಕ್ಕೆ ಹೆಂಗೆ ನೋಡ್ರಿ, ಅವ್ರಿಗೆ ಏನಂತಾರೆ, ಟೈಮ್ ಹೆಂಗೆ ಹೋಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಮೊಬೈಲ್ ಒಂದು ಸಲ ಹಿಡ್ಕೊಂಡ್ಬಿಟ್ರೆ.
ಅದು ಕೆಳಗೆ ತಲೆ ಮಾಡಿ ಮತ್ತು ಮ್ಯಾಲೆ ಮಾಡೋಕೆ ಮನ್ಸು ಬರೋಂಗಿಲ್ಲ. ಆ ರೀತಿ ಜಾಸ್ತಿ ನೋಡಕ್ಕೆ ಹೋಗಬಾರ್ದು. ಎಷ್ಟಾಗುತ್ತೋ ಅಷ್ಟು ಒಂದು ಸ್ವಲ್ಪ ಫ್ರೀ ಇದ್ದಾಗ ಅಷ್ಟೇ ನೋಡಬೇಕಾಗುತ್ತೆ. ನಾನು ಅದೇ ರೀತಿ ಮಾಡೋದ್ರಿ, ಫಸ್ಟಿಗೆ ಕೆಲಸ ಆಮೇಲೆ ಮೊಬೈಲ ನೋಡೋದು. ಜಾಸ್ತಿ ನೋಡೋಕೆ ಹೋಗಂಗಿಲ್ಲ, ಒಂದು ಅರ್ಧ ತಾಸು ಒಂದು ತಾಸು ಮಿನಿಮಮ್ ಅಷ್ಟು ನೋಡೇ ನೋಡ್ತೀವಿ ರೀ ಎಲ್ಲರೂ. ಅದಕ್ಕಿಂತ ಜಾಸ್ತಿ ನೋಡಿಬಿಟ್ರೆ ಅದು ಏನಂತಾರೆ ಆ ಥರ ಆಗ್ಬಿಡ್ತೈತಿ, ಅಂದ್ರೆ ಅದು ಹ್ಯಾಬಿಟ್ ಆಗ್ಬಿಡ್ತೈತ್ರಿ. ಈಗ ಅನ್ನನೂ ರೆಡಿ ಮಾಡಿ ಇಟ್ಟಿದ್ದೆ ನೋಡಿರಿ. ಅಂದ್ರೆ ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಮಸಾಲೆ ಅನ್ನ ಅಂತೀವಿ ರೀ ನಾವು ಇದಕ್ಕೆ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಏನಂತಾರು ಎಲ್ಲ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಈ ರೀತಿ ಸಿಂಪಲ್ಲಾಗೆ ಮಾಡ್ಕೊಳ್ಳೋದ್ರಿ. ಶೇಂಗಾ, ಉದ್ದಿನಬೇಳೆ ಅಷ್ಟು ಹಾಕಿ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಊಟನೂ ಆಯ್ತು. ಈಗ ಸಜ್ಜಿ ರೊಟ್ಟಿ ಮತ್ತು ಈ ಮಸಾಲೆ ಅನ್ನ ಊಟ ಮಾಡಿಬಿಟ್ಟು ಬಾಂಡೆ ತೆಗ್ಯಾಕತ್ತೀನಿ ನೋಡಿರಿ. ಸ್ವಲ್ಪ ಬಾಂಡೆ ಅದಾವು, ಈ ಬಾಂಡೆ ತೆಗೆದ್ಬಿಟ್ಟು ಬಾಂಡೆ ತಿಕ್ಕಿ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸಿದ್ದೇಶ್ವರ ಗುಡಿಗೆ ಹೋಗ್ಬೇಕಾಗೈತ್ರಿ. ಇವತ್ತು ಮದ್ದು ಸುಡು ಸುಡೋದೂ ಐತಿ ಮತ್ತು ಚಂದನ್ ಶೆಟ್ಟಿ ಬರ್ತಾರಂತ, ಹಾಗಾಗಿ ಸಿದ್ದೇಶ್ವರ ಗುಡಿಗೆ ಹೋಗ್ಬೇಕಂತ ರೆಡಿ ಆಗಕತ್ತೀವಿ ನೋಡ್ರಿ. ಐದು ಗಂಟೆ ಮ್ಯಾಲೆ ಹೋಗೋದು, ಭಾಳ ಲೇಟಾಗಿ ಹೋಗ್ಬಿಟ್ರೆ ಅಲ್ಲಿ ರಶ್ಶು ಇರ್ತೈತ್ರಿ. ಅದಕ್ಕಾಗಿ ಸ್ವಲ್ಪ ಜಲ್ದಿನೇ ಹೋಗ್ಬೇಕಂತ ರೆಡಿ ಮಾಡ್ಕೊಳಕತ್ತೀವಿ ನೋಡ್ರಿ. ಊಟ ಮಾಡಿಬಿಟ್ಟು ಬಾಂಡೆ ಎಲ್ಲ ತೊಳೆದು ಅಡುಗೆ ಮನೆ ಅಥವಾ ಮನಿನೇ ಕ್ಲೀನ್ ಇದ್ಬಿಟ್ರೆ ಬಂದ ಕೂಡಲೇ ಬ್ಯಾಸ್ರ ಅಂತ ಅನ್ಸಂಗಿಲ್ಲ ರೀ. ಎಲ್ಲ ಅಡುಗೆ ಮನೆಯೊಳಗೆ ಸಾಮಾನೆಲ್ಲ ಹರವೆ ಹಾಕ್ಬಿಟ್ಟು ಹೊರಗಡೆ ಹೋಗಿ ಬಂದ ತಕ್ಷಣ ಮನೆ ನೋಡಿಬಿಟ್ರೆ ಫುಲ್ ಟೆನ್ಷನ್ ಆಗ್ತಾ ಇರ್ತೈತಿ. ಅದಕ್ಕಾಗಿ ಹೊರಗಡೆ ಹೋಗೋಕ್ಕಿಂತ ಮುಂಚೆನೇ ಫಸ್ಟಿಗೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಟ್ರೆ ನೆಮ್ಮದಿ ಅಂತ ಅನ್ಸುತ್ತೆ ರೀ. ಅದಕ್ಕಾಗಿ ಈಗ ಎಲ್ಲ ಕೆಲಸ ಮುಗಿಸಿ ಫೈನಲಿ ನಾನು ಮತ್ತು ತನು ನಡ್ಕೊತ ಹೊಂಟೀವಿ ನೋಡ್ರಿ. ಮನು ಸೈಕಲ್ ಮೇಲೆ ಬಂದ, ನಾವಿದ್ರೆ ನಡ್ಕೊತ ಬಂದ್ಬಿಟ್ಟು ಮತ್ತು ಈ ಕಡೆ ಆಟೋಗೆ ಬಂದ್ವಿ. ಫೈನಲಿ ಫೈನಲಿ ಸಿದ್ದೇಶ್ವರ ಗುಡಿ ಬಂದು ಮುಂದೆ ಬಂದು ನಿಂತೀವಿ ನೋಡ್ರಿ. ಈಗ ಇಷ್ಟು ಜನ ಅದಾರು, ಇನ್ನು ಏಳು ಎಂಟಕ್ಕೆ ನೋಡ್ರಿ ನಿಮ್ಗೆ ಇಷ್ಟು ರಶ್ ಇರುತ್ತಲ್ಲ. ನಾವಂತೂ ಈ ಜನದೊಳಗೆ ನಿಂತ್ಬಿಟ್ರೆ ಏನಪ್ಪ ಉಸ್ರಾಗಟ್ಟು ಹೋಗ್ತೀವಿ, ಆ ರೀತಿ ಜನ ಇರ್ತಾರೆ. ಅಂದ್ರೆ ಹುಡುಗರೇ ಜಾಸ್ತಿ ಇರ್ತಾರೆ. ಚಂದನ್ ಶೆಟ್ಟಿ ಬರ್ತಾರಂದ್ರೆ ಇನ್ನೂ ಜಾಸ್ತಿ ಜನ ಇರ್ತಾರೆ ಆ ರೀತಿ. ಅಂದ್ರೆ ಹುಡುಗರೆಲ್ಲ ಜಾಸ್ತಿ ಇರ್ತಾರಲ್ರಿ, ಅದಕ್ಕಾಗಿ ಇಲ್ಲಿ ಬಂದು ಸ್ವಲ್ಪ ಕುಂತಿದ್ವಿ. ಸಿದ್ದರಾಮೇಶ್ವರ ದರ್ಶನ ಮಾಡ್ಕೊಂಬಿಟ್ಟು ನಾವೀಗ ಏನಂತಾರೆ ಮ್ಯಾಲೆ ಅಂದ್ರೆ ಸಿದ್ದೇಶ್ವರ ಗುಡಿ ಮ್ಯಾಲೆ ಒಂದು ಕೂಡಾಕೆಲ್ಲ ಜಾಗ ಐತ್ರಿ, ಅಲ್ಲಿ ಹೋಗಿ ಕುಂತೀವಿ ನೋಡ್ರಿ. ಫೈನಲಿ ಈ ಟೈಮ್ ಆರೂವರೆ ಆಗಕ್ಕೆ ಬಂದಿತ್ತು ಅನ್ಸುತ್ತೆ. ಈಗ ಇಷ್ಟು ಅದಾರ ನೋಡ್ರಿ. ಆಲ್ರೆಡಿ ಹುಡುಗರೆಲ್ಲ ಜಾಗ ಬಂದು ಹಿಡಿದು ಬಿಟ್ಟಾರ, ಅಂದ್ರೆ ಮುಂದೆ ಬಂದು ನಿಂತು ಬಿಟ್ಟಾರೆ. ಅಂದ್ರೆ ಇನ್ನೂ ಕ್ಲೀನ್ ಮಾಡಾಕತ್ತಿದ್ರು ಸ್ಟೇಜೆಲ್ಲ, ಆವಾಗನೇ ಜಾಸ್ತಿ ಜನ ಸೇರಿದ್ರು. ಫೈನಲಿ ಈಗ ಇಷ್ಟು ಜನ ಅದಾರ ನೋಡ್ರಿ. ಅಂದ್ರೆ ಸಣ್ಣ ಸಣ್ಣದಾಗಿ ಫಂಕ್ಷನ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಚಂದನ್ ಶೆಟ್ಟಿ ಬರೋಕ್ಕಿಂತ ಮುಂಚೆನೇ ಅವ್ರು ಬರೋ ಮಟ್ಟ ಏನಾದರೂ ಒಂದು ಹಾಡೋದು ಮತ್ತು ಒಬ್ಬೊಬ್ಬರು ಅವರು ಖುಷಿಗಾಗಿ ಹಾಡ್ತಿರ್ತಾರಲ್ರಿ, ಅವರೆಲ್ಲ ಹಾಡಾತಿದ್ರು, ನಾವು ನೋಡ್ಕೊತ ನಿಂತಿದ್ವಿ. ಈಗ ಸಿದ್ದೇಶ್ವರ ಗುಡಿ ಮೇಲೆ ಯಾವ ರೀತಿ ಕಾಣುತ್ತೆ ನೋಡ್ರಿ. ಇಲ್ಲಿ ದೊಡ್ಡ ದೊಡ್ಡ ಜಿಮ್ಮರ್ ಹಾಕಿದ್ರು, ಅದನ್ನೇ ಸ್ವಲ್ಪ ರೆಕಾರ್ಡ್ ಮಾಡಿ ಅಂದರೆ ವಿಡಿಯೋ ಮಾಡ್ಕೊಂಡಿದ್ದು ನೋಡೋಕೆ ಖುಷಿ ಅನ್ಸಾಕತ್ತಿತ್ತು, ಅದಕ್ಕಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಯಾರೆಲ್ಲ ಇಲ್ಲಿ ಬಂದಿದ್ರಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಲ್ಲಿ ಒಂದು ನಾಲ್ಕೈದು ಮಂದಿ ಅಜ್ಜಗಳು ಹಾಡ ಹಾಡಾಕತ್ತಿದ್ರು. ಹುಡುಗರು ಇದ್ರೆ ಸಾಕು ಬಿಡ್ರಿ, ಎಷ್ಟರೇ ಹಾಡ್ತೀರಿ ಅಂತ ಅನ್ನಕತ್ತಿದ್ರು. ಯಾಕಂದ್ರೆ ಚಂದನ್ ಶೆಟ್ಟಿ ಬರೋ ಮಟ್ಟ ಏನಾದರೂ ಒಂದು ಹೇಳ್ತಾ ಇರ್ಬೇಕಲ್ರಿ, ಹಾಗೆ ಕುಂದ್ರಾಕಾಗಂಗಿಲ್ಲಲ್ಲ. ಹಾಗಾಗಿ ಅಜ್ಜಾರು ಹಾಡ್ತಾ ಇದ್ರು. ಅಂದ್ರೆ ಹುಡುಗರಿಗಿದ್ರೆ ಬ್ಯಾಸ್ರ ಬಂದಿತ್ತು, ಅಜ್ಜರಿಗೆ ಸಾಕು ಬಿಡ್ರಿ ಅಂತ ಅನ್ನಕತ್ತಿದ್ರು. ಫೈನಲಿ ಈಗ ಏಳು ಗಂಟೆ ಆಕ ಬಂದೈತೆ ನೋಡ್ರಿ. ಜನ ಎಷ್ಟು ಸ್ಟಾರ್ಟ್ ಆಗ್ಯಾರು ಅಂದ್ರೆ ಏಳುವರೆ ಎಂಟು ಗಂಟೆಗಂತೂ ಇಷ್ಟು ಜನ ಅದಾರಲ್ಲ, ನಿಮ್ಗೆ ಮುಂದೆ ತೋರಿಸ್ತೀನಿ. ಹಾಗಾರಿ ಈಗ ಎಂಟು ಗಂಟೆ ಆಯ್ತು, ಅಂದ್ರೆ ಸಾರಿ ಏಳುವರೆ ಆಯಿತು. ಐದು ಗಂಟೆಗೆ ಚಂದನ್ ಶೆಟ್ಟಿ ಬರ್ತೀನಂತ ಅಂದಿದ್ರಂತ, ಅವಾಗನ ಜನ ಬರಾಕ ಸ್ಟಾರ್ಟ್ ಆಗಿದ್ರು. ಈಗ ಏಳುವರೆ ಆಗಿ ಹೋಗೈತೆ ನೋಡ್ರಿ. ಇವಾಗ ಬಂದರು ಜನ ನೋಡ್ರಿ. ಅಂದ್ರೆ ಇಷ್ಟು ರಶ್ ಇತ್ತಲ್ಲ, ನೀವು ಕೆಳಗಡೆ ಹೋಗಿ ನಿಂತು ಬಿಟ್ರೆ ವಯಸ್ಸಾದವರಾಗಲಿ ಮಕ್ಕಳಾಗಲಿ ಅವ್ರ ಕತೆ ಮುಗ್ದೇ ಹೋಯ್ತು, ಆ ರೀತಿ ಅನ್ಸುತ್ರಿ. ಹಾಗಾರಿ ಈಗ ಬರಾಕ್ ಸ್ಟಾರ್ಟ್ ಮಾಡ್ಯಾರು. ಅಷ್ಟು ಜನ ಅಂದ್ರೆ ಏನಂತಾರಪ್ಪ ಅದನ್ನ ಉಸ್ರುಗಟ್ಟೋರ್ಗತ್ಲೆ ಜನ. ಒಬ್ರು ಅಜ್ಜಾರಂತೂ ಬಂದು ಸಿಕ್ಕೊಂಡ್ಬಿಟ್ಟಿದ್ರು, ಅವರಿಗೆ ಪೊಲೀಸರು ಎತ್ಕೊಂಡ್ಬಿಟ್ರೆ ರೀ. ಆ ರೀತಿ ಫುಲ್ ಏನಂತಾರೆ ನೂಕು ನುಗ್ಗಲ್ ಥರ ಆಗ್ಬಿಟ್ಟಿತ್ತು. ಸಣ್ಣ ಸಣ್ಣ ಮಕ್ಳಿಗಾಗಲಿ ಮತ್ತು ವಯಸ್ಸಾದವ್ರಿಗಾಗಲಿ ಕರ್ಕೊಂಡು ಬರೋದು ಇಲ್ಲಿ ತಪ್ಪು ಅನ್ಸುತ್ತೆ ರೀ. ಯಾಕಂದ್ರೆ ಏನಾರು ಪ್ರಾಬ್ಲಮ್ ಆಗಿಬಿಟ್ರೆ ಹೆಂಗಪ್ಪ ಅಂತ ಅನ್ಸುತ್ತೆ. ಹಾಗಾರಿ ಯಾವ ರೀತಿ ಹುಡುಗರು ಅದಾರು, ಜಾಸ್ತಿ ಹುಡುಗರು ಅದಾರಿ. ಅಂದರೆ ವಯಸ್ಸಾದವರಾಗಲಿ ಮತ್ತು ಸಣ್ಣ ಮಕ್ಕಳಾಗಲಿ ಇಲ್ಲ. ಇಲ್ಲಂತೂ ಮುಂದೆ ಸಣ್ಣ ಮಕ್ಕಳು ಮತ್ತು ವಯಸ್ಸಾದವ್ರು ಬಂದು ನಿಂತು ಬಿಟ್ರೆ ಅವರಂತೂ ಏನಂತಾರಲ್ಲ ಆ ಥರ ಆಗ್ತೈತಿ. ಅನ್ನಕ್ಕೆ ಹೋಗ್ಬಾರ್ದು, ದೇವ್ರಿಗೆ ಅದನ್ನೇ ಅನ್ಕೊಳಕತ್ತಿದ್ದೆ. ಚಲೋತ್ನಾಗ ಎಲ್ಲರೂ ಮನೆಗೆ ಹೋಗ್ಬಿಟ್ರೆ ಸಾಕಪ್ಪ. ಅಷ್ಟು ಹುಡುಗರು ಕುಣ್ಯಾಕತ್ತಿದ್ರಲ್ರಿ ಸಿಕ್ಕಾಪಟ್ಟೆ. ಅವ್ರ ಮೈ ಮೇಲೆ ಅವ್ರಿಗೆ ಪ್ರಜ್ಞೆ ಇದ್ದಿದ್ದಿಲ್ಲ, ಆ ರೀತಿ ಮಾಡ್ತಾರೆ. ನಾವಂತೂ ಅಲ್ಲಿ ನಿಂದ್ರಾಕ ಹೋಗ್ತಿದ್ದಿಲ್ಲ ರೀ, ಮನ್ಯಾಗ ಸುಮ್ಮನೆ ಕೂಡ್ತಿದ್ವಿ. ಬಟ್ ಇಲ್ಲಿ ಮ್ಯಾಲೆ ಬಂದು ಕುಂತಿದ್ದೀವಿ ಅಂತೇಳಿ ಸುಮ್ಮನೆ ಅಂದ್ರೆ ನೆಮ್ಮದಿ ಕುಂತೀವಿ ನೋಡ್ಕೊಂತನ ಅದನ್ನೇ ರೆಕಾರ್ಡ್ ಮಾಡ್ಕೊಂಡಿದ್ದು. ನಿಮ್ಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮನುನು ಅದನ್ನೇ ಅನ್ನಕತ್ತಿದ್ದ, ಇವ್ರು ಏನಪ್ಪ ಈ ಥರ ಅದಾರು, ತಮ್ಮ ಇದ್ರ ಮೇಲೆ ತಮಗೆ ಖಬರಿಲ್ಲ, ಆ ರೀತಿ ಕುಣ್ಯಾಕತ್ತಾರಂತ ಅನ್ನಕತ್ತಿದ್ದ ರೀ. ಅಂದ್ರೆ ಸ್ವಲ್ಪ ಏನ್ರಿ ಹೆಚ್ಚು ಕಡಿಮೆ ಆಗ್ಬಿಡ್ತಂದ್ರೆ ಇಡೀ ಲೈಫ್ ಲಾಂಗ್ ತಾವು ಅನ್ಭವಿಸ್ಬೇಕು ಮತ್ತು ತಂದೆ ತಾಯಿನೂ ಅನ್ಭವಿಸ್ಬೇಕಲ್ರಿ. ಆದಷ್ಟು ಸ್ವಲ್ಪ ನೋಡ್ಕೊಂಬಿಟ್ಟು ಅದು ಅಂದ್ರೆ ಇದು ಮಾಡಬೇಕಾಗುತ್ತೆ. ಆ ರೀತಿ ಇಲ್ಲ ರೀ, ಫುಲ್ ಹಿಂಗೆ ಡಾನ್ಸ್ ಮಾಡಕತ್ತಿದ್ರಲ್ಲ, ಅಕಸ್ಮಾತ್ ಕೆಳಗೆ ಬಿದ್ದುಬಿಟ್ರೆ ಅವ್ರ ಕತೆ ಅಂತೂ ಮುಗ್ದೇ ಹೋಯ್ತು. ಸೌಂಡ್ ರಿಯಲಾಗಿ ಹೆಂಗಿತ್ತಂತ ಕೇಳಿದ್ರಲ್ರಿ. ಯಾಕಂದ್ರೆ ಇದು ಪೂರ್ತಿಗೆ ಇದು ಹಾಕಕ್ಕೆ ಬರಂಗಿಲ್ಲ ರೀ, ಕಾಪಿ ರೈಟಿಂಗ್ ಆಗುತ್ತೆ. ಅದಕ್ಕಾಗಿ ನಾನು ಸೌಂಡ ತೆಗ್ದಿದ್ದು. ಎಲ್ಲರೂ ಇಷ್ಟು ಜೋಶ್ ಒಳಗಿದ್ರಲ್ಲ, ಜನ ಅಂತೂ ಎಷ್ಟು ಲಕ್ಷ ಇದ್ರಂತೂ ಎಣ್ಸೋಕ್ಕಾಗಂಗಿಲ್ಲ, ಅಷ್ಟು ಲಕ್ಷ ಜನ ಕೂಡಿದ್ರು ಅನ್ಸುತ್ತೆ. ಮಿನಿಮಮ್ ಒಂದು ಎರಡು ಲಕ್ಷ ರೀ ಇದ್ದಿರ್ಬೇಕಂತ ಅನ್ಸುತ್ತೆ. ಎಲ್ಲಿ ನೋಡ್ತಿರಲ್ಲ ಅಲ್ಲಿ ಈ ಕಡೆ ಈ ಕಡೆ ಮೂರು ದಿಕ್ಕಿಗೆ ಜನನೋ ಜನ ರೀ. ನಾವಂತೂ ಇಲ್ಲಿ ಆರಾಮಾಗಿ ಕುಂತಿದ್ವಿ, ಜಾಸ್ತಿ ಜನ ಇದ್ದಿದ್ದಿಲ್ಲ ರೀ, ಒಂದು ನಾಲ್ಕೈದು ಜನ ಅಷ್ಟೇ ಇಲ್ಲಿ ಮ್ಯಾಲೆ ಕುಂತಿದ್ವಿ ಗುಡಿ ಮುಂದೆ ಮ್ಯಾಲೆ ರೀ. ಅದನ್ನೇ ನಮ್ಗೆ ರೆಕಾರ್ಡ್ ಮಾಡೋಕ್ಕೂ ಈಜಿ ಆಯಿತು ಮತ್ತು ಏನೋ ತ್ರಾಸ ಅಂತ ಅನ್ನಿಸ್ಲಿಲ್ಲ ರೀ. ಕೆಳಗಡೆ ಹೋಗಿ ನಿಂತು ಬಿಟ್ರೆ ಸರಿಯಾಗಿಯೂ ಕಾಣಂಗಿಲ್ಲ ಮತ್ತು ಟೆನ್ಷನ್ನು ಆಗ್ತೈತಿ. ನಾನಂತೂ ನಿಂದ್ರಾಕೆ ಹೋಗ್ತಿದ್ದಿಲ್ಲ ರೀ, ಸುಮ್ಮನೆ ಮನೆಗೆ ಹೋಗ್ಬಿಡ್ತಿದ್ದೆ. ಯಾಕಂದರೆ ಇಲ್ಲಿ ಇಲ್ಲಿ ನಿಂತು ಬಿಟ್ರೆ ಅವ್ರ ಕತೆ ಅಂತೂ ಅಧೋಗತಿ ಆಗ್ಬಿಡ್ತೈತಿ. ಅಂದ್ರೆ ಸ್ವಲ್ಪ ತ್ರಾಸು ಮಾಡ್ಕೊಳ್ಳೋರಿದ್ರೆ ಸ್ವಲ್ಪ ಜಾಸ್ತಿನೇ ತ್ರಾಸು ಆಗುತ್ತಲ್ರಿ. ಅದಕ್ಕಾಗಿ ಜನ ಅಂತೂ ಇಷ್ಟು ಅಂದ್ರೆ ಹುಡುಗರೇ ಜಾಸ್ತಿ ಇದ್ರು ಹುಡುಗರಿಗೆ ನಡಿತೈತ್ರಿ. ಸ್ವಲ್ಪ ಅವ್ರಿಗೆ ಹೆಂಗಿರ್ತಾರೋ ಹೆಂಗೆ ಬೇಕಂಗೆ ಕುಣಿದ್ರೂ ನಡಿತೈತಿ. ಫೈನಲಿ ಎಲ್ಲನೂ ಹಾಡ ಹಾಡಿಬಿಟ್ಟು, ಅಂದ್ರೆ ಜಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಷ್ಟೇ ಇದ್ದರು, ಜಾಸ್ತಿ ಹೊತ್ತೂ ಇರಲಿಲ್ಲ ರೀ. ಅಂದ್ರೆ ಅಷ್ಟರ ಸಲಿಂದ ಇವ್ರು ಇಷ್ಟೋ ತನಕ ವೇಟ್ ಮಾಡಾಕತ್ತಿದ್ದು. ಅಂದ್ರೆ ಐದು ಗಂಟೆಯಿಂದ ಏಳುವರೆ ಎಂಟು ಗಂಟೆ ತನಕನೂ ವೇಟ್ ಮಾಡಾಕತ್ತಿದ್ರು. ಅವರಿಗೆ ಪೇಷನ್ಸ ಜಾಸ್ತಿ ಐತಿ. ನಾವು ವೇಟ್ ಮಾಡೀವ್ರಿ. ಅಂದ್ರೆ ನಾವು ಅಲ್ಲಿ ಹೋಗಾಕ ಆರೂವರೆ ಆಗಿತ್ತು, ಒಂದು ತಾಸಷ್ಟು ಕುಂತಿದ್ವಿ. ಫಸ್ಟಿಗೆ ಸ್ವಲ್ಪ ಬೇರೆದವರೆಲ್ಲ ಹಾಡಾಕತ್ತಿದ್ರು, ಅದನ್ನೆಲ್ಲ ಕೇಳ್ಕೊತ ಮತ್ತು ನೋಡ್ಕೊತ ಕುಂತಿದ್ದೀವಿ ರೀ. ಫೈನಲಿ ಈ ಟೈಮ್ ಸಲಂದ ಎಲ್ಲರೂ ವೇಟ್ ಮಾಡಾಕತ್ತಿದ್ರು ನೋಡ್ರಿ. ಅಂದ್ರೆ ಚಂದನ್ ಶೆಟ್ಟಿ ಬಂದಮೇಲೆ ಎಲ್ಲರೂ ಫುಲ್ ಖುಷಿ ಮತ್ತು ಫುಲ್ ಕುಣಿಯೋದನ್ನು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸಬ್ಕಾ ಪಸಂದ್ ಕ್ಯಾಂಡಿ ಅದಂತೂ ಹಾಡು ಎಲ್ಲರಿಗೆ ಗೊತ್ತೈತಿ, ಫುಲ್ ಟ್ರೆಂಡಿಂಗ್ ಒಳಗೆ ನಡೆದೈತಲ್ರಿ. ಅದಕ್ಕಾಗಿ ಅದನ್ನೇ ಹಾಡಾಕತ್ತಿದ್ರು. ಜಸ್ಟ್ ಒಂದು ಐದು ನಿಮಿಷ ಹಾಡಿದ್ರು ಅನ್ಸುತ್ತೆ ಅಷ್ಟೇ ರೀ. ಅಷ್ಟಕ್ಕನ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಏನು ಅನ್ಬೇಕು ನಂಗೆ ಗೊತ್ತಾಗಲ್ಲ ಅಷ್ಟೊಂದು ಏನು ಹೇಳ್ಬೇಕು ಅನ್ನೋದು. ಫೈನಲಿ ಈ ರೀತಿ ಬಂದು ಭೇಟಿ ಆಗಿಬಿಟ್ಟು ಹೋದರು. ಐದು ಹತ್ತು ನಿಮಿಷದ ಸಲಿಂದ ಇವ್ರು ಇಷ್ಟೋ ತನಕ ವೇಟ್ ಮಾಡಿದ್ರು. ಅವ್ರಿಗೆ ಖುಷಿ ಆಯಿತು, ಅವ್ರು ಬಂದವ್ರಿಗೂ ಖುಷಿ ಆಯಿತು. ಜಾಸ್ತಿ ಮಾತಾಡೋಕ್ಕಿಂತ ಸುಮ್ಮನೆ ಖುಷಿ ಪಟ್ಟು ನೆಮ್ಮದಿಯಾಗಿರೋದು ಚಲೋ ಅಲ್ರಿ. ಇದಕ್ಕೆ ನೀವೇನಂತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಆದಷ್ಟು ತಮ್ಮ ಬಗ್ಗೆ ತಾವು ಕೇರ್ ಮಾಡ್ಕೋಬೇಕಂತ ನನಗೆ ಅನಿಸ್ತೈತಿ.
ಅದ ರೀ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದ್ದು ಭರತನಾಟ್ಯ ಮತ್ತು ಅಯ್ಯಪ್ಪ ಸ್ವಾಮಿ ಡಾನ್ಸ್ ಎಲ್ಲ ಮಾಡಿದ್ರು. ಹಂಗಂತೂ ಭಾಳ ಖುಷಿ ಆಯಿತು. ಅಂದ್ರೆ ಮ್ಯಾಲೆ ಕುಂತ್ಬಿಟ್ಟು ಆರಾಮಾಗಿ ನೋಡಾಕತ್ತಿದ್ವಿವಲ್ರಿ. ಕೆಳಗಡೆ ನಿಂತವ್ರಿಗೆ ಜಾಸ್ತಿ ನೋಡಾಕತ್ತಿದ್ದೆ ಅಂದ್ರೆ ಯಾವ ರೀತಿಯಪ್ಪ ಕಷ್ಟ ಅನುಭವಿಸಾಕತ್ತಾರ ಅಂತೇಳಿ. ಫೈನಲಿ ಎಲ್ಲ ಅಯ್ಯಪ್ಪ ಸ್ವಾಮಿ ಡಾನ್ಸ್ ಎಲ್ಲ ನೋಡಿಬಿಟ್ಟು ಬಂದ್ವಿ ರೀ. ಏನಂತಾರು ಮದ್ದು ನೋಡಾಕನೇ ಆಗಲಿಲ್ಲ, ಅಂದ್ರೆ ಲೇಟ್ ಆಗ್ಬಿಡ್ತು. ಹನ್ನೊಂದು ಗಂಟೆಗೆ ಇದು ಮಾಡ್ತಾರಂದ್ರು. ಅದಕ್ಕಾಗಿ ನಾವು ಹತ್ತುವರೆಗೆಲ್ಲ ಮನೆಗೆ ಬಂದುಬಿಟ್ಟು ರೀ, ಲೇಟ್ ಆಗುತ್ತಂತೇಳಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.